Welcome back Hema Sumanth cooking channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ಇವತ್ತಿನ ರೆಸಿಪಿ ಬಂದು ಸಿಂಪಲಾಗಿ ಕುಸ್ಕ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೇನು ಚಿಕನ್ ಬೇಡ, ಮಟನ್ ಬೇಡ, ಏನು ಬೇಡ, ಸಿಂಪಲಾಗಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಟೊಮೊಟೊ, ಮೆಣಸಿಕಾಯಿ, ಗರಂ ಮಸಾಲ, ಧನಿಯಾ ಪೌಡ್ರು ಮತ್ತು ಮೆಣಸಿಕಾಯಿ ಪುಡಿ, ಸ್ವಲ್ಪ ಮೊಸರು. ಆಮೇಲೆ ನಾನು ಮಸಾಲೆ ಐಟಮ್ಸ್ ಏನೂ ಜಾಸ್ತಿ ತೊಗೊಂಡಿಲ್ಲ, ಜಸ್ಟ್ ಎಲೆ, ಏಲಕ್ಕಿ, ಚಕ್ಕೆ ಲವಂಗ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಎಣ್ಣೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟೇ ನಾನು ತೊಗೊಂಡಿರೋದು. ಆಮೇಲೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಆ್ಯಡ್ ಮಾಡಿ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಏನಾಗಲ್ಲ. ಬನ್ನಿ ಫಸ್ಟ್ ಎಣ್ಣೆ ಕಾಯೋಕೆ ಇಡೋಣ. ಹೇಗೆ ಮಾಡೋದು ಅಂತ ನೋಡಿ, ಸಿಂಪಲಾಗಿ ಹೇಳ್ಕೊಡ್ತೀನಿ ನಾನು. ಹಾಗೆ ಮಾಡಿ ಸಾಕು, ಚೆನ್ನಾಗಿರುತ್ತೆ ಟೇಸ್ಟು. ಮಾಡಿಬಿಟ್ಟು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನಾನು ಅಕ್ಕಿನೂ ಕೂಡ ತೊಳೆದಿಟ್ಕೊಂಡಿದ್ದೀನಿ ನಾನು, ನೀವು ಬೇಕಾದ್ರೆ ಹಂಗೆ ಹಾಕ್ಬೋದು ಬಾಸ್ಮತಿ ರೈಸ್ ಆದರೆ. ಫಸ್ಟ್ ಮಸಾಲೆ ಐಟಮ್ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಎಣ್ಣೆ ಹಾಕಿದರೆ ಚೆನ್ನಾಗಿರುತ್ತೆ, ಗಮ್ಮನ್ನತ್ತಲ್ಲ ಅಂದ್ಬಿಟ್ಟು. ಫಸ್ಟ್ ಅದಾದಮೇಲೆ ನೆಕ್ಸ್ಟು ಮೆಣ್ಸಿಕಾಯಿ ಆ್ಯಡ್ ಮಾಡೋಣ. ನಾನು 4 ಮೆಣ್ಸಿಕಾಯಿ ತೊಗೊಂಡಿರೋದು, ಅಂದರೆ ಸ್ವಲ್ಪ ಮಕ್ಕಳಿದ್ದಾರೆ ಅಂತ ಅಂದ್ಬಿಟ್ಟು. ನಿಮಗೆ ಬೇಕಂದರೆ ಖಾರ ಬೇಕು ಅಂದರೆ ಸ್ವಲ್ಪ ಆ್ಯಡ್ ಮಾಡಿ, ಏನಾಗಲ್ಲ. ನಾನು ಸಾಕು ಅಂತ ಅಂದ್ಬಿಟ್ಟು ಒಂದಿಬ್ರಿಗೆ ಮಾಡೋದಲ್ಲ ಅಂದ್ಬಿಟ್ಟು 4 ಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನೀವು ಎರಡರಷ್ಟು ತೊಗೊಳ್ಳಿ, 4 ಚೆನ್ನಾಗಿ ಚೆನ್ನಾಗಿದ್ದರೆ ಏನಾಗಲ್ಲ. ಮೆಣ್ಸಿಕಾಯಿ ಆದಮೇಲೆ ಈರುಳ್ಳಿ ಹಾಕೋಣ. ನಾನು 4 ಹಿಂಡಿ ಅಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಅಂದಾಜು ಮೇಲೆ ಆಗುತ್ತೆ ಅಷ್ಟು ತೊಗೊಳ್ಳಿ, ಏನಾಗಲ್ಲ, ಸಾಕಾಗುತ್ತೆ. ನೀಟಾಗಿ ಅದೀಗ ಫ್ರೈ ಮಾಡ್ಕೊಳ್ಳೋಣ ಗೋಲ್ಡ್ ಕಲರ್ ಬರೋವರೆಗೂ. ನೋಡಿ, ಗೋಲ್ಡ್ ಕಲರ್ವರೆಗೂ ಬಂದಿದೆ. ನೀಟಾಗೆಲ್ಲ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಟೊಮೊಟೊ ಮೀಡಿಯಮ್ ಹಾಕಿ, ಜಾಸ್ತಿ ಹಾಕೋಕೆ ಹೋಗಬೇಡಿ ಕುಸ್ಕಾಗೆ, ಯಾಕಂದರೆ ಟೊಮೊಟೊ ಹಾಕಿದ್ರೆ ಜಾಸ್ತಿ ಬಾತ್ ಟೈಪ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸ್ವಲ್ಪ ಹಾಕಿ ಚೆನ್ನಾಗಿರುತ್ತೆ, ಒಂದೆರಡು ಟೊಮೊಟೊ ಆದಷ್ಟು. ನೀಟಾಗಿ ಎಲ್ಲನೂ ಬಾಡಿಸ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಅದು ಗೋಲ್ಡ್ ಕಲರ್ ಇದ್ರೇ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ನಾವಿನ್ನು ಟೊಮೊಟೊ ಆ್ಯಡ್ ಮಾಡಬೇಕಲ್ವ, ಹಾಗಾಗಿ ಸ್ವಲ್ಪ ಅದು ಫ್ರೈ ಆದ್ರೇ ಚೆನ್ನಾಗಿರೋದು, ಹಂಗೆ ಆದರೆ ಚೆನ್ನಾಗಿರಲ್ಲ ಅಂತ. ಈಗ ನೆಕ್ಸ್ಟ್ ಟೊಮೊಟೊ ಆ್ಯಡ್ ಮಾಡೋಣ ಬನ್ನಿ. ಆಮೇಲೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ ಥರ ರೆಸಿಪಿ ಬೇಕೆಂದರೂ ನಾನು ಮಾಡಿ ತೋರಿಸ್ತೀನಿ ನಾನು, ಪ್ಲೀಸ್ ಸಪೋರ್ಟ್ ಮಾಡಿ. ಈಗ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು 2 ಟೊಮೊಟೊ ತೊಗೊಂಡಿದ್ದೀನಿ ಸಾಕು ಅಂತ ಅಂದ್ಬಿಟ್ಟು. ನಿಮಗೆ ಬೇಕು ಅಂದರೆ ಸ್ವಲ್ಪ ಇನ್ನೂ ಕಮ್ಮಿನೇ ಹಾಕ್ಬೋದು, ಏನಾಗಲ್ಲ. ನಾನು 2 ತೊಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ ಸಾಫ್ಟ್ ಆಗೋವರೆಗೂ. ಇದು ಹಂಗೆ ಇದ್ದರೆ ಚೆನ್ನಾಗಿರಲ್ಲ, ಸಾಫ್ಟ್ ಆದ್ರೇ ಟೇಸ್ಟ್ ಬರೋದು ಟೊಮೊಟೊ. ಹಾಗಾಗಿ ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ದಿನ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಸಾರಿ. ನಾನು ಅಮ್ಮನ ಮನೇಲಿದ್ದರಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ನೆಟ್ವರ್ಕ್ ಸರಿಯಾಗಿ ಸಿಗಲ್ಲ ಅಂತ. ಇನ್ನು ಮುಂದೆ ಡೈಲಿ ಅಪ್ಲೋಡ್ ಮಾಡೋಣ ಅಂತ ತಿಳ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಹಾಗೆ ಸಪೋರ್ಟ್ ಮಾಡಿ ನೀವು ಪ್ಲೀಸ್. ಈಗ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡೋಣ. ನಾನು ಮನೇಲೇ ಮಾಡ್ಕೊಂಡಿದ್ದೆ, ನೀವು ಬೇಕಂದ್ರೆ ಹೊರಗಿನ ತಂದು ಹಾಕ್ಬೋದು. ಮನೇಲಿ ಮಾಡಿದ್ರೇ ಟೇಸ್ಟ್ ಚೆಂದ ಅಂತಂದ್ಬಿಟ್ಟು ನಾನು ಮನೇಲೇ ಮಾಡ್ಕೊಂಡಿದ್ದೀನಿ. ಈಗ ಅದನ್ನ ಸ್ವಲ್ಪ ನೀಟಾಗಿ ಹಾಕೊಂಡು ಗಮ್ ಅನ್ನಬೇಕು, ಮಿಕ್ಸ್ ಆದ್ರೇ ಗಮ್ ಅನ್ನೋದು ಚೆನ್ನಾಗಿರುತ್ತೆ. ಹಾಗಾಗಿ ಫುಲ್ ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದು ಮಿಕ್ಸ್ ಆಗೋರು ಸ್ವಲ್ಪ ಎಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಬಿಟ್ಟು ತಳೆ ಹಿಡಿದು ಬಿಡುತ್ತೆ. ನೀಟಾಗಿ ಅಲ್ಲಲ್ಲೇ ಫ್ರೈ ಮಾಡ್ತಾರೆ, ಕೈ ಆಡಿಸ್ತಾ ಇದ್ರೆ ಚೆನ್ನಾಗಿರುತ್ತೆ ಅದು. ಎಲ್ಲ ನೆಕ್ಸ್ಟ್ ಬಂದು ಮಸಾಲೆ ಐಟಮ್ ಆ್ಯಡ್ ಮಾಡೋಣ.
ನೀವು ಬೇಕಂದ್ರೆ ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೋಬೋದು. ನಾನು ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿಲ್ಲ, ಮಾಮೂಲಿ ಮೆಣಸಿನ್ಕಾಯಿ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಏನಾರ ನಿಮಗೆ ಯಾವುದು ಸಿಗಲಿಲ್ಲ ಅಂದರೆ ಚಿಕನ್ ಮಸಾಲ ಆ್ಯಡ್ ಮಾಡಿ. ಹಾಗೆ ಸ್ವಲ್ಪ ಮೊಸರು, ಅಂದರೆ ಮಸಾಲೆ ಜೊತೆಗೆ ಹಾಕಿದ್ರೇ ಚೆನ್ನಾಗಿರುತ್ತೆ, ಪೂರ್ತಿ ಮಿಕ್ಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ ನಾನು. ನೀಟಾಗಿ ಎಲ್ಲ ಅದು ಫ್ರೈ ಆದರೆ ಫುಲ್ ಎಲ್ಲ ಒಂದೇ ಹದ ಬರುತ್ತೆ ಅಂತ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಇದ್ರ ಜೊತೆಲೆ ಹಾಕಿದ್ರೆ ಎಲ್ಲ ಮಿಕ್ಸ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನೀವು ಅದೇ ರೀತಿ ಹಾಕ್ಕೊಳ್ಳಿ. ಒಬ್ಬೊಬ್ಬರು ನೀರು ಎತ್ತಿದ ಮೇಲೆ ಹಾಕೋತೀರ, ಏನಿಲ್ಲ, ಹೀಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ನೀಟಾಗೆಲ್ಲ ಫ್ರೈ ಮಾಡಿಕೊಂಡೆ ನಾನು. ಅದು ನೀಟಾಗಿ ಫ್ರೈ ಮಾಡ್ಕೊಂಡು ಮಿಕ್ಸ್ ಆದರೆ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಈಗ ಸ್ವಲ್ಪ ರುಚಿಗೆ ಅಕ್ಕಿ ಹಾಕ್ಬಿಡೋಣ, ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ, ಆಮೇಲೆ ಉಪ್ಪು ಆ್ಯಡ್ ಮಾಡೋಣ. ಅಕ್ಕಿನ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಎಲ್ಲ ರುಚಿ ಚೆನ್ನಾಗಿ ಹಿಡಿಯುತ್ತೆ ಅದ್ರ ಜೊತೆಗೆ ಮಸಾಲೆ ಎಲ್ಲ ಅಂತ ಅಂದ್ಬಿಟ್ಟು ಜೊತೆಗೆ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀಟಾಗೆಲ್ಲ ತೊಳೆದಿಟ್ಕೊಂಡಿದ್ದೆ ನಾನು ಅಕ್ಕಿನ. ಹಾಗಾಗಿ ನಾನು 2 ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. 2 ಲೋಟ ಅಂದರೆ 4 ಲೋಟದಷ್ಟು ನೀರು ಹಾಕಿ ಸಾಕು. ನೀವು ಪಾತ್ರೆಲಿ ಮಾಡೋದಾದರೆ ಅರ್ಧ ಗ್ಲಾಸ್ ಜಾಸ್ತಿನೇ ಹಾಕಿ, ಯಾಕಂದರೆ ಅದು ಕುದಿ ಬರುತ್ತಲ್ಲ, ಹಾಗಾಗಿ. ನೀವು ಕುಕ್ಕರಲ್ಲಿ ಮಾಡ್ತೀರಂದರೆ 4 ಲೋಟ ಹಾಕಿ ಸಾಕಾಗುತ್ತೆ. ಈಗ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟಿಗೆ ಉಪ್ಪು ಆ್ಯಡ್ ಮಾಡ್ಬೇಕು ನಾವು. ಅಂದರೆ ಉಪ್ಪು ಈಗ ಅಕ್ಕಿ ಜೊತೆಲೆ ಹಾಕಿದ್ರೇ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಾನು ಹಂಗೂ ಸ್ವಲ್ಪ ಅದು ಮಸಾಲೆ ಎಲ್ಲ ಅಡ್ಜಸ್ಟ್ ಆಗಲಿ ಅಂತ ಅಂದ್ಬಿಟ್ಟು ನಾನು 10 ನಿಮಿಷ ಹಾಕಿರಲಿಲ್ಲ, ನಾನು ಹಾಗೆ ಬಿಟ್ಟಿದ್ದೆ. ನೋಡಿ, ಅದೆಲ್ಲ ಸ್ವಲ್ಪ ಮಸಾಲೆ ಇಟ್ಕೋತಾ ಇರೋದಕ್ಕೂ ಎಣ್ಣೆ ಅಂಶ ಬಿಡ್ತಾಯಿದೆ ಸೈಡಲ್ಲಿ, ನೋಡ್ಬೋದು ನೀವು. ಹಾಗಾಗಿ ನಾನು ಬಿಡಲಿ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ, ಸ್ವಲ್ಪ ತಿರುಗಿರಲಿಲ್ಲ. ಈಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ರುಚಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ನಿಮ್ಗೆ ಗೊತ್ತಿರತ್ತೆ ರುಚಿ ಎಷ್ಟು ಹಾಕಬೇಕು ಅಂತ. ಹಾಗಾಗಿ ಈಗ ಹಾಕಿದ್ಮೇಲೆ ನೀಟಾಗಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಲ್ಲನೂ, ಯಾಕಂದರೆ ಉಪ್ಪು ಹಿಡಿಬೇಕಲ್ವ. ಹಾಗಾಗಿ ನೀಟಾಗೆಲ್ಲ ತಿರುಗಿ ಸ್ವಲ್ಪ ನೀಟಾಗೆಲ್ಲ ಫ್ರೈ ಮಾಡಿದ್ರೆ ಸ್ವಲ್ಪ ತಳ ಹಿಡಿದು ಬಿಡುತ್ತೆ ಅಂತ ಅಷ್ಟೇ. ಸ್ವಲ್ಪ ಆದಮೇಲೆ ನೀರು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೀಟಾಗೆಲ್ಲ ತಿರ್ಕೊಳ್ಳಿ, ಇಲ್ಲಾಂದರೆ ಕೆಳಗಡೆ ಎಲ್ಲ ತಳ ಹಿಡ್ದು ಬಿಟ್ಟಿರುತ್ತೆ. ನೀಟಾಗಿ ಅದು ಫ್ರೈ ಮಾಡ್ಕೋಬೇಕು ನೀವು. ಕೆಳಗಡೆ ಅಕ್ಕಿ ಉಳ್ಕೊಂಡಿರುತ್ತಲ್ಲ, ಅದು ತಳ ಹಿಡ್ಕೊಳ್ಳುತ್ತೆ ಬೇಗ. ಹಂಗಾಗಿ ನಾನು 4 ಲೋಟದಷ್ಟು ನೀರು ತೊಗೊಂಡಿದ್ದೀನಿ ರೀ. ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿದ್ರೆ ತಾನೇ. ಸಬ್ಸ್ಕ್ರೈಬೇ ಮಾಡಲ್ಲ, ಸುಮ್ಮನೆ ನೋಡ್ತೀರಾ ನೀವೆಲ್ಲ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ತಪ್ಪು ಮಾಡಿದರೆ ಏನಾದರೂ ಈ ಥರ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮುಚ್ಚಿಡೋಣ, ಯಾಕಂದರೆ ಕುದಿ ಬರಬೇಕಲ್ಲ. ಹಂಗಾಗಿ ಒಂದು 5 ನಿಮಿಷ ಬಿಟ್ಮೇಲೆ ಅನ್ನ ಸ್ವಲ್ಪ ಆಗಿತ್ತು ನೋಡಿ. ಇನ್ನೊಂದು ಹಾಫ್ ಆನ್ ಅವರ್ ಇತ್ತು, ಸ್ವಲ್ಪ ಇನ್ನು ಸ್ವಲ್ಪ ಮಾಗಬೇಕಿತ್ತು. ಹಂಗಾಗಿ ಇನ್ನು ತಳ ಹಿಡಿಯೋಕೆ ಇಡಬೇಕಲ್ವ, ಹಂಗಾಗಿ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ತುಪ್ಪ ಹಾಕೋ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ನಿಮ್ಗೆ ತುಪ್ಪ ಬೇಡ ಅಂದರೆ ಸ್ಕಿಪ್ ಮಾಡಿ, ಸ್ವಲ್ಪ ನಿಂಬೆ ರಸ ಆ್ಯಡ್ ಮಾಡಿ, ಯಾಕಂದರೆ ಉಡಿ ಉಡಿಯಾಗಿ ಚೆನ್ನಾಗಿರುತ್ತೆ. ನಾನು ನಿಂಬೆ ರಸ ಆ್ಯಡ್ ಮಾಡಿಲ್ಲ, ತುಪ್ಪನೇ ಆ್ಯಡ್ ಮಾಡಿದ್ದೀನಿ ಇವತ್ತು. ನೋಡಿ, ಆಲ್ಮೋಸ್ಟು ಉಡಿ ಉಡಿಯಾಗಿ ಬಂದಿದೆ. ನಿಂಬೆ ರಸ ಹಾಕಿದ್ರೆ ಇನ್ನೂ ಉಡಿ ಉಡಿಯಾಗೆ ಬರುತ್ತೆ ರೈಸು. ಹಂಗೆ ನೀಟಾಗಿ ತಿರ್ಕೊಂಡಿದ್ದೀನಿ ನಾನು, ಯಾಕಂದರೆ ಸ್ವಲ್ಪ ತಳ ಹಿಡಿದ್ಬಿಡುತ್ತಲ್ಲ. ಈಗ ಆಲ್ಮೋಸ್ಟ್ ಇನ್ನು ರೆಡಿ ಆಗೋ ಟೈಮ್ಗೆ ತಳ ಹಿಡ್ಬಿಟ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನೀಟಾಗಿ ತಿರ್ಕೋತಾ ಇದ್ದೀನಿ.
ಆಗ ಟೈಮ್ಗೆ ಇನ್ನು ತಲೆ ಹಿಡಿದು ಬಿಡುತ್ತಲ್ಲ ಅಂತ ಅಂದ್ಬಿಟ್ಟು ಇನ್ನು ಸ್ವಲ್ಪ ಪಂಗ್ ಬೇಕಿತ್ತಲ್ಲ, ನಮ್ಮಲ್ಲಿ ಈ ಥರ ಕಲ್ಲಿಟ್ಟಿದ್ದಾರೆ ನಮ್ಮಮ್ಮ. ಅಂದರೆ ಇದು ರೊಟ್ಟಿ ಕಲ್ಲು. ನಾವು ಹಿಂಗೆ ಪಂಗ್ ಬೇಕು ಅನ್ನೋ ಟೈಮಿಗೆ ನಾವು ಅದನ್ನೇ ಆ್ಯಡ್ ಮಾಡೋದು, ನಾವು ಇಟ್ಬಿಟ್ಟೇ ಮೇಲಿಡೋದು. ಹಾಗಾಗಿ ಸ್ವಲ್ಪ ತಳ ಹಿಡಿಯಲ್ಲ ಅದು ಪಾತ್ರೆ. ಹಾಗಾಗಿ ನೀಟು ಒಂದು 10 ನಿಮಿಷಕ್ಕೆಲ್ಲ ಅದು ಫುಲ್ ರೆಡಿ ಆಗುತ್ತೆ ರೈಸು. ಹಂಗಾಗಿ ನಮ್ಮಮ್ಮ ಆ ಥರ ಕಲ್ಲು ಮಡಗಿದ್ದಾರೆ. ಅಮ್ಮ ಅಂದರೆ ಅತ್ತೆ, ನಮ್ಮ ಅತ್ತೆ ಆ ಥರ ಮಡಿಕೊಂಡಿದ್ದಾರೆ. ನೋಡಿ, ಅನ್ನ ಎಷ್ಟು ಚೆನ್ನಾಗಿ ಬಂದಿದೆ ಉಡಿ ಉಡಿಯಾಗಿ. ಹಾಗೆಯೇ ನೀವು ಮಾಡಿ ಟೇಸ್ಟ್ ನೋಡಿ ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಈಗ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು 10 ನಿಮಿಷ ಮುಚ್ಚಿಡೋಣ. ಅಂದರೆ ಮುಚ್ಚಿಟ್ಟಿದ್ಮೇಲೆ ಒಂದು 10 ನಿಮಿಷ ಪಂಗುತ್ತೆ ಅಲ್ಲ ಬೇಗ ಅಂತ ಅಂದ್ಬಿಟ್ಟು ಮೇಲೆ ಮುಚ್ಚಿಟ್ಟಿದ್ದೀನಿ ನಾನು ಪ್ಲೇಟ್ನ. ನೀವು ಬೇಕಾದ್ರೆ ಮುಚ್ಚಿಟ್ಬಿಟ್ಟು ಮೇಲೆ ಭಾರವಾಗಿರೋದೊಂದು ಇಡ್ಬೋದು ವಸ್ತುನ. ನಾನು ಮುಟ್ಟಿರಲಿಲ್ಲ. ನೋಡಿ, ಅನ್ನ ಎಷ್ಟು ಉಡುಡಿಯಾಗಿ ಬಂದಿದೆ ಅಂತ. ನೀವು ಮಾಡ್ಕೊಂಡು ಟೇಸ್ಟ್ ಮಾಡಿಬಿಟ್ರೆ ಹೇಗಿದೆ ಅಂತೇಳಿ ತಿಳಿಸಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಸರ್ವ್ ಮಾಡೋಣ ಬನ್ನಿ. ಇದಕ್ಕೆ ಕಾಂಬಿನೇಷನ್ ಏನಿದ್ರೆ ಚೆಂದ ಅಂತ ತೋರಿಸ್ತೀನಿ ಬನ್ನಿ. ಇದು ಕಾಂಬಿನೇಷನ್ ಬಂದು ನಾನು ಚಿಕನ್ ಸಾಂಬಾರು ಮಾಡಿದ್ದೀನಿ. ನಿಮ್ಗೆ ಬೇಕಂದರೆ ಮಟನ್ ಸಾಂಬಾರು ಮಾಡ್ಕೋಬೋದು. ಹಾಗೆ ಸ್ವಲ್ಪ ಮೊಸರು ಆ್ಯಡ್ ಮಾಡಿದ್ದೀನಿ ನಾನು. ಮೊಸರು ಬದಲು ನೀವು ಮೊಸರು ಬಜ್ಜಿ ಈ ಥರ ಏನಾದ್ರು ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಚಿಕನ್ ಸಾಂಬಾರೇ ಐತಲ್ಲ, ನಮ್ಮನೇಲಿ ಚಿಕನ್ ಸಾಂಬಾರು ಮಾಡಿದ್ನಲ್ಲ, ಹಂಗಾಗಿ ಮೊಸರೇನಷ್ಟೇ ಯೂಸ್ ಮಾಡಲ್ಲ. ಅಂದರೆ ನಾನು ಇರಲಿ ಅಂದ್ಬಿಟ್ಟು ನಿಮಗೆ ಗೊತ್ತಾಗಲಿ ಅಂದ್ಬಿಟ್ಟು ಸರ ತೋರಿಸ್ತಾ ಇದ್ದೀನಿ ಅಷ್ಟೇ. ನಾನು ಹಿಂಗೆ ಚಿಕನ್ ಸಾಂಬಾರಿಗೆ ಕುಸ್ಕ ಮಾಡ್ಕೊಂಡಿದ್ದೀನಿ. ಕುಷ್ಕ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ಕಾಂಬಿನೇಷನಲ್ಲಿ. ಹಾಗಾಗಿ ನೀವು ಮಾಡ್ಕೊಂಡು ಹೇಗಿದೆ ಅಂತ ತಿಳಿಸಿ ಫ್ರೆಂಡ್ಸ್. ಟೇಸ್ಟ್ ನನಗೂ ಸಪೋರ್ಟ್ ಬೇಕಲ್ವಾ, ಹಾಗಾಗಿ ಯಾರ್ಯಾರು ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಿಸಿ ಬಿಸಿಯಾದ ಕುಸ್ಕ ಆ್ಯಂಡ್ ಚಿಕನ್ ಸಾಂಬಾರು ರೆಡಿ ಫ್ರೆಂಡ್ಸ್. ನನ್ನ ವೀಡಿಯೋ ನೋಡಿದವ್ರಿಗೆಲ್ಲ thank you so much.